ಮಹಿಳಾ ಸೊಸೈಟಿಯಲ್ಲಿ ಅವಿರೋಧ ಆಯ್ಕೆ ಮಾಡಿ ಸೊಸೈಟಿ ಅಧಿಕಾರವನ್ನು ಬೆಳೆಸಿ ಪತ್ನಿಯರನ್ನು ನಿಲ್ಲಿಸಿ ಪಕ್ಷಕ್ಕೆ ದ್ರೋಹ ಮಾಡಿರುವುದು ಕಂಡು ಬಂದಿದೆ. ಕಳೆದ ವಿಧಾನಸಭಾ ಚುನಾ- ಚುನಾವಣೆಯ ಸಮಯದಲ್ಲಿ ಪಕ್ಷ ವಿರೋಧಿ ಕೆಲಸ ಮಾಡಿದೆ, ಪಕ್ಷಕ್ಕಾಗಿ ಮನೆ ಮನೆಗೆ ಭೇಟಿ ಮಾಡಿ ಮತಯಾಚನೆ ಮಾಡಿದ, ಪ್ರತಿಕ್ಷಣ ಪಕ್ಷದ ಕಾರ್ಯ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ತೊಡಗಿಸಿಕೊಂಡ ನಮ್ಮ ಪ್ರಮುಖ ಐದು ಜನರನ್ನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಎಂದು ಯಾವುದೇ ಆಧಾರವಿಲ್ಲದೆ ಪಕ್ಷದಿಂದ ಅಮಾನತು ಮಾಡಿ ನಮಗೆ ನಮ್ಮ ಹೆಸರಿಗೆ ಕಳಂಕ ತಂದಿರುತ್ತಾರೆ. ಆದರೆ ಕೆಪಿಸಿಸಿ ಅಧ್ಯಕ್ಷರ ಮನವರಿಕೆಯಾದುದರಿಂದ ಆ ಅಮಾನತನ್ನು ಆದೇಶವನ್ನು ವಾಪಸ್ ಪಡೆದಿದ್ದಾರೆ. ಆದರೆ ಇದೇ ನಾಯಕರು ಈ ಸೊಸೈಟಿ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅಧಿಕಾರ ಅನುಭವಿಸುವುದು ಎಷ್ಟು ಸರಿ? ಇದಕ್ಕೆ ಪಕ್ಷದ ನಾಯಕ ನಾಯಕರು ಏನು ಕ್ರಮ ಕೈಗೊಳ್ಳುತ್ತಾರೆ? ಇವರನ್ನು ಪಕ್ಷದಿಂದ ಅಮಾನತು ಮಾಡುತ್ತಾರಾ? ಹೀಗೆ ಎಲ್ಲ ತಳಮಟ್ಟದ ಚುನಾವಣೆಯಲ್ಲಿ ಸೊಸೈಟಿಗಳಲ್ಲಿ ಈ ನಾಯಕರು ಬಿಜೆಪಿಯೊಂದಿಗೆ ಹೊಂದಾಣಿಕೆ ರಾಜಕೀಯ ಮಾಡುವುದಾದರೆ ಕಾರ್ಯಕರ್ತರು ಮುಂದಿನ ಚುನಾವಣೆಯಲ್ಲಿ ಯಾವ ಆಧಾರದಲ್ಲಿ ಪಕ್ಷಕ್ಕೆ ಮತಯಾಚನೆ ಮಾಡಬೇಕು? ಇದು ನಮ್ಮ ಪ್ರಶ್ನೆ. ಇತ್ತೀಚೆಗೆ ಸುಳ್ಯ ಸಿ ಎ ಬ್ಯಾಂಕ್ ಚುನಾವಣೆಗೆ ಹದಿಮೂರಕ್ಕೆ ಹದಿಮೂರು ಅಭ್ಯರ್ಥಿಗಳನ್ನು ಸಹಕಾರಿ ರಂಗದ ಕಣದಲ್ಲಿ ಇಳಿಸಿ ನ್ಯಾಯಯುತ ಸೈದ್ಧಾಂತಿಕ ಹೋರಾಟ ನಡೆಸಿದ್ದೇವೆ, ತಮಗೆಲ್ಲ ಗೊತ್ತಿದೆ. ಇದು ಎಲ್ಲ ಸೊಸೈಟಿಗಳಿಗೂ ಅನ್ಯಾಯ ಅನ್ವಯವಾಗಬೇಕು. ಸೋಲು ಗೆಲುವು ಇದ್ದದ್ದೇ, ಆದರೆ ಹೊಂದಾಣಿಕೆ ರಾಜಕೀಯವನ್ನು ನಾವು ಖಂಡಿಸುತ್ತೇವೆ. ಸುಬ್ರಹ್ಮಣ್ಯ ಮಹಿಳಾ ಸೊಸೈಟಿಯಲ್ಲಿ ನಮ್ಮ ಪಕ್ಷದ ಮಹಾನ್ ನಾಯಕರು, ನಾಯಕರ ಪತ್ನಿಯರು ನಾಮಪತ್ರ ಸಲ್ಲಿಸಿರುವುದು. ಆದರೆ ಇವರು ಯಾಕೆ ಸೈದ್ಧಾಂತಿಕ ಹೋರಾಟ ನಡೆಸುವುದಿಲ್ಲ? ಕೇವಲ ಅಧಿಕಾರದ ಆಸೆಗಾಗಿ ಪಕ್ಷದ ಕಾರ್ಯಕರ್ತರ ಬದ್ಧತೆಯನ್ನು ನಿರ್ನಾಮ ಮಾಡುತ್ತಾರೆ. ಮುಂದಿನ ಚುನಾವಣೆಗೆ ಕಾರ್ಯಕರ್ತರು ಪಕ್ಷದ ಹಿತದಿಂದ ಮತ್ತು ಬದ್ಧತೆಯಿಂದ ಹೋಗಬೇಕು. ಈ ಪರಿಸ್ಥಿತಿಯನ್ನು ನಾಯಕರು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಬ್ಲಾಕಿನವರು ಕೆಡಿಪಿ ಸಭೆಯಲ್ಲಿ ಅಲ್ಲ, ಕೆಡಿಪಿ ಮತ್ತು ಅಕ್ರಮ ಸಕ್ರಮ ಸಮಿತಿ ರಚನೆಯ ಬಗ್ಗೆ ಸಹ ನಮಗೆಲ್ಲ ಮಾಹಿತಿ ಇದೆ. ಇದರ ಬಗ್ಗೆ ಸಹ ನಾವು ಖಂಡನೆಯನ್ನು ಮಾಡ್ತೇವೆ. ಯಾಕೆ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿದ್ದೇವೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಪಕ್ಷದ ನಾಯಕರು ಕೇವಲ ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಡ್ತಾರೆ ವಿನಃ ಸ್ವತಃ ಗ್ರಾಮದಲ್ಲಿ ನಡೆತಕ್ಕಂಥ ಇಂಥ ಸೊಸೈಟಿ ಚುನಾವಣೆ ಇರ್ಬೋದು, ಇತರ ಯಾವುದೇ ಹೋರಾಟಗಳಲ್ಲಿ ತಮ್ಮ ಪ್ರಮುಖ ನಾಯಕತ್ವ ನಮಗೆ ಕಾಣ್ತಾ ಇಲ್ಲ. ನಾವು ಮನಸ್ಸು ನೊಂದು ನಾವು ಹೋರಾಟ ಮಾಡತಕ್ಕಂಥ ಕಾರ್ಯಕರ್ತರಾಗಿ ಹಲವಾರು ಹೋರಾಟಗಳನ್ನು ಈ ಮೊದಲು ನಮ್ಮ ಬ್ಲಾಕ್ನ ಮುಖಾಂತರ ನಾವು ಮಾಡಿದ್ದೇವೆ. ನಮ್ಮ ಪತ್ರಿಕೆ ಮಾಧ್ಯಮದ ತಮಗೆಲ್ಲರಿಗೂ ಗೊತ್ತಿದೆ. ಇದರಿಂದ ಪಕ್ಷಕ್ಕೆ ಆಗತಕ್ಕಂಥ ಒಂದು ಕುಂಠಿತ, ನಮ್ಮಂಥ ಕಾರ್ಯಕರ್ತರು ಮುಂದಿನ ಚುನಾವಣೆಯಲ್ಲಿ ನಾವು ಯಾವ ಆಧಾರವನ್ನು ಇಟ್ಟುಕೊಂಡು ಚುನಾವಣೆಗೆ ಹೋಗಬೇಕು? ಇವತ್ತು ಈ ಸೊಸೈಟಿಯಲ್ಲಿರತಕ್ಕಂಥ ಮಹಿಳಾ ಸದಸ್ಯರು ಸ್ಪರ್ಧೆಯಲ್ಲಿ ಗೆದ್ದಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಅಲಯನ್ಸ್ ಆದ ನಾಯಕಿಯರು ಅದರಲ್ಲಿದ್ದಾರೆ. ನನ್ನ ಒಂದು ಡಿಮಾಂಡ್ ಅಂತ ಹೇಳಿದ್ರೆ, ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡತಕ್ಕಂಥ ಎಲ್ಲ ಆಕಾಂಕ್ಷಿಗಳು ಸರ್ಕಾರದ ಐದು ಗ್ಯಾರಂಟಿಗಳನ್ನು ನಾವು ಜಾರಿಗೆ ತಂದಿದ್ದೇವೆ. ಮನೆ ಮನೆಗೆ ಹೋಗಿ ಈ ಗ್ಯಾರಂಟಿಗಳ ವಿಚಾರ ಮತ್ತು ಸೊಸೈಟಿಯಲ್ಲಿ ತಾನು ಮಾಡಿದಂಥ ಅಭ್ಯರ್ಥಿ ಅದು ಯಾವುದು ನಮ್ಮ ಸದಸ್ಯರಿಗೆ ಮಾಡಿದಂತ ಸಹಕಾರ ಕ್ಷೇತ್ರದಲ್ಲಿ ಏನು ಸಹಕಾರ ಮಾಡಿದ್ದಾರೆ ಅದನ್ನು ಮುಂಚೂಣಿಯಲ್ಲಿ ಇಟ್ಟುಕೊಂಡು ಮತಯಾಚನೆ ಮಾಡ್ತಿದ್ರೆ ನಾವು ಮೆಚ್ಚುತ್ತಿದ್ದೆವು. ಆದರೆ ಇವತ್ತು ಸರ್ಕಾರದ ಯೋಜನೆಗಳನ್ನು ಗಮನಕ್ಕೆ ತರ್ತಾ ಇಲ್ಲ. ಕೇವಲ ನಾನು ಪಕ್ಷದಲ್ಲಿ ಇದ್ದುಕೊಂಡು ಇತರ ಪಕ್ಷದೊಟ್ಟಿಗೆ ಹೊಂದಾಣಿಕೆ ಮಾಡಿ ಅಧಿಕಾರವನ್ನು ಅನುಭವಿಸಬೇಕು ಅಂತ ಒಂದೇ ಸಾಧನೆಗೋಸ್ಕರ ಈ ಪಕ್ಷದ ನಾಯಕಿಯರು ಮತ್ತು ನಮ್ಮ ಪಕ್ಷದ ನಾಯಕರ ಪತ್ನಿಯರು ಹೊಂದಾಣಿಕೆ ಮಾಡಿದ್ದಾರೆ. ಆಗ ನಮ್ಮಂತ ಕಾರ್ಯಕರ್ತರು ಏನು ಮಾಡಬೇಕು ಅಂತ ಮನನೊಂದು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದೆ. ಮಾಧ್ಯಮದ ಮುಖಾಂತರ ಇದನ್ನು ಪ್ರಕಟಣೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡ್ತಾರೆ. ಪಕ್ಷದ ಉಳಿವಿಗಾಗಿ ನಮ್ಮ ಹೋರಾಟ, ಯಾವುದೇ ವ್ಯಕ್ತಿಯ ವಿರುದ್ಧವಲ್ಲ. ಪಕ್ಷ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪಕ್ಷದಲ್ಲಿರುವ ನಾಯಕರುಗಳನ್ನೇ ಕಾರ್ಯಕರ್ತರನ್ನು ದೂರ ಇಟ್ಟು ಇವರು ಪಕ್ಷ ಸಂಘಟನೆ ಮಾಡೋ ರೀತಿಯಲ್ಲಿ ನಮಗೆ ಕಾಣ್ತಾ ಇಲ್ಲ. ಇದರಿಂದ ಪಕ್ಷಕ್ಕೆ ಮುಂದಿನ ಚುನಾವಣೆಯಲ್ಲಿ ಸಹ ಭಾರಿ ದೊಡ್ಡ ಹೊಡೆತ ಬರುವುದರಲ್ಲಿ ಸಂಶಯ ಇಲ್ಲ ಅಂತ ನನ್ನ ಅನಿಸಿಕೆ.
ಮಾಡಿದ್ದಾರೆ, ಸಂತೋಷ ನಮ್ಮ ಕಾರ್ಯಕರ್ತರಿಗೆ, ನಾಯಕರಿಗೆ ಸಿಕ್ಕಿದೆ. ಅದೇ ರೀತಿ ಕೆ ಡಿ ಪಿಗೆ ಸುಳ್ಯದಿಂದ ಒಬ್ಬರನ್ನು ಕೊಟ್ಟಿದ್ದಾರೆ, ಮಹಿಳಾ ಪ್ರತಿನಿಧಿಯನ್ನು ಕೊಟ್ಟಿದ್ದಾರೆ. ಅದೇ ನಾವು ಹೇಳ್ತಾ ಇರೋದು, ನಮ್ಮ ಸರ್ಕಾರ ಒಂದು ಭ್ರಷ್ಟಾಚಾರ ಮುಕ್ತ ಸರ್ಕಾರ. ನಮ್ಮ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಭ್ರಷ್ಟಾಚಾರ ಮುಕ್ತವಾಗಿ ಅಧಿಕಾರವನ್ನು ನಡೆಸ್ತಾ ಇದೆ. ಅದೇ ರೀತಿ ನಮ್ಮ ಆಶಯ, ಅವರ ಆಶಯ ಏನುಂಟು, ಅದೇ ರೀತಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಸದಸ್ಯರುಗಳು ಯಾವುದೇ ಇದರಲ್ಲಿ ಅಕ್ರಮ ಸಕ್ರಮ ಸಮಿತಿಯಲ್ಲಾಗಲಿ, ಕೆ ಡಿ ಪಿಯಲ್ಲಾಗಲಿ, ಇತರ ಯಾವುದೇ ನೇಮಕ ಆಗಲಿ, ಅದರಲ್ಲಿ ಭ್ರಷ್ಟಾಚಾರ ಮುಕ್ತವಾಗಿ ನಮ್ಮ ಕಾರ್ಯಕರ್ತರಿಗೆ ಹಾಗೂ ಎಲ್ಲ ನಾಗರಿಕರಿಗೆ ಏನು ಭ್ರಷ್ಟಾಚಾರವನ್ನ ಅವರ ಹಿಡಿತಕ್ಕೆ ತರದೆ ಭ್ರಷ್ಟಾಚಾರ ಮುಕ್ತವಾಗಿ ಕಾರ್ಯನಿರ್ವಹಿಸ್ತಾರೆ ನಿರ್ವಹಿಸ್ತಾರೆ ಎಂಬ ನಂಬಿಕೆ ಉಂಟು. ಅದನ್ನು ಎಲ್ಲಿಯಾದರೂ ಅವರು ತಪ್ಪಿ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡ್ರೆ ಅಧಿಕಾರಿಗಳು ಅಥವಾ ಸಮಿತಿ ಸದಸ್ಯರು ಆ ನಮ್ಮ ಗ್ರಾಮದ ಪ್ರಮುಖರಿಗೆ ಅಥವಾ ನಮ್ಮ ಗಮನಕ್ಕೆ ತಂದರೆ ತರಬೇಕು. ನಾವು ಅದಕ್ಕೆ ಬೇಕಾದ ಸಹಕಾರವನ್ನು ಅವರಿಗೆ, ನಾಗರಿಕರಿಗೆ ಮಾಡ್ತೇವೆ. ನಮ್ಮ ಸರ್ಕಾರ ಇದು ರಾಹುಲ್ ಗಾಂಧಿ ಅವರು ಪಕ್ಷದ ಸಿದ್ಧಾಂತ ಮತ್ತು ನಮ್ಮ ಈಗಿನ ಸರ್ವಾಧಿಕಾರಿ ಧೋರಣೆ ಇದೆ ಏನು, ಅದರ ವಿರುದ್ಧವಾಗಿ ದೇಶದ ಜನರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಸಹ ಆರು ಸಾವಿರದ ಇನ್ನೂರು ಕಿಲೋಮೀಟರ್ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಮಣಿಪುರದಿಂದ ಪ್ರಾರಂಭಿಸಿದ್ದಾರೆ. ಅಲ್ಲಿಂದ ಮಹಾರಾಷ್ಟ್ರದವರೆಗೆ ಅವರ ಈ ಇದಕ್ಕೆ ಏನು ನ್ಯಾಯ ಯಾತ್ರೆ ಉಂಟು, ಅಪಾರ ಜನಸ್ಪಂದನೆ ದೊರೆಯುತ್ತಾ ಉಂಟು. ಅವರು ಬದ್ಧತೆ ಮತ್ತು ಸಿದ್ಧಾಂತಕ್ಕಾಗಿ ಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸ್ಥಳೀಯ ನಾಯಕರು, ಸ್ಥಳೀಯ ಮಟ್ಟದ ನಾಯಕರು ಕೂಡ ಅದೇ ಉದ್ದೇಶವನ್ನು ಇಟ್ಟುಕೊಂಡು ಪಕ್ಷ ಸಂಘಟನೆಯನ್ನು ಮಾಡಬೇಕಾಗ್ತದೆ.